ಹಾಯ್ ಫ್ರೆಂಡ್ಸ್ ನಮಸ್ತೆ ಎಲ್ಲರಿಗೂ ಇವತ್ತಿನ ವಿಡಿಯೋದಲ್ಲಿ ಮನೆಯಲ್ಲೇ ನಾವು ಮಕ್ಕಳಿಗೆ ದೊಡ್ಡವರಿಗೆ ಪ್ರತಿಯೊಬ್ಬರಿಗೂ ಎನರ್ಜಿ ಬೂಸ್ಟ್ ಯಾವ ರೀತಿ ಮಾಡೋದಂತ ಶೇರ್ ಇದ್ದೀನಿ ಎನರ್ಜಿ ಬೂಸ್ಟ್ ಮಾಡೋದಕ್ಕೆ ನಾನಿಲ್ಲಿ ಕಾಳು ಒಂದು ಮುಷ್ಟಿಯಷ್ಟು ನೆನೆ ಇಟ್ಕೊಂಡಿದ್ದೀನಿ ಸುಮಾರು ಹನ್ನೆರಡು ಗಂಟೆ ಆದರೂ ನೆನೆಬೇಕು ಹಾಗೆ ನಾನು ಆರು ಬಾದಾಮಿಯನ್ನು ಕೂಡ ನೆನೆಸಿ ಇಟ್ಕೊಂಡಿದ್ದೀನಿ ಇವಾಗ ನಾವು ಏನು ಮಾಡಬೇಕಪ್ಪ ಅಂತಂದರೆ ಬಾದಾಮಿ ಮೇಲಿನ ಸಿಪ್ಪೆಯೆಲ್ಲ ತೆಗಿಬೇಕು ಇಲ್ಲಿ ನೋಡಿ ನಾನು ಯಾವ ರೀತಿ ಇದ್ದೀನಿ ಅಂತ ಬಾದಾಮಿ ಸಿಪ್ಪೆಯೆಲ್ಲ ತೆಗೆದಾಯಿತು ಇವಾಗ ನಾವು ಸೋಯಾ ಸಿಪ್ಪೆ ಕೂಡ ತೆಗಿಬೇಕು ಈ ರೀತಿಯಾಗಿ ಕಿವುಚಿ ಕಿವುಚಿ ನೀರು ಹಾಕಿ ನೀರೆಲ್ಲ ಸೋಸಬೇಕು ಮೇಲೆ ಸಿಪ್ಪೆಯೆಲ್ಲ ತೇಲಿ ಹೋಗುತ್ತೆ ಭಾಳ ಕಷ್ಟಪಡುವಂಥ ಅವಶ್ಯಕತೆ ಇಲ್ಲ ಸಿಪ್ಪೆ ತೆಗೆಯೋದು ಕೂಡ ಈಸಿಯಾಗಿದೆ ಇಲ್ಲಿ ನೋಡಿ ಸಿಪ್ಪೆ ತೆಗೆದಿರುವಂಥ ಸೋಯಾ ಮಿಕ್ಸಿ ಜಾರ್ಗೆ ಸೇರಿಸ್ಕೊಳ್ತಾ ಇದ್ದೀನಿ ಇದಕ್ಕೆ ನಾನು ನೆನೆಸಿಟ್ಕೊಂಡಿರುವಂಥ ಬಾದಾಮಿ ದ್ರಾಕ್ಷಿ ವಾಲ್ನಟ್ಸ್ ಒಣ ಖರ್ಜೂರ ಸ್ವಲ್ಪ ಒಣ ಕೊಬ್ಬರಿ ಮೂರು ಏಲಕ್ಕಿ ನಾಲ್ಕು ಪಿಸ್ತಾ ಮೂರು ಗೋಡಂಬಿ ಸೇರಿಸ್ಕೊಂಡು ಮೊದಲಿಗೆ ನಾವು ನೀರು ಹಾಕದೆ ಗ್ರೈಂಡ್ ಮಾಡ್ಕೋಬೇಕು ಇಲ್ಲಿ ನೋಡಿ ನಾನು ಯಾವ ರೀತಿ ಗ್ರೈಂಡ್ ಮಾಡಿಕೊಂಡಿದ್ದೀನಿ ಅಂತ ಇವಾಗ ನಾವು ಸ್ವಲ್ಪ ನೀರು ಸೇರಿಸ್ಕೊಂಡು ನುಣ್ಣಗೆ ಗ್ರೈಂಡ್ ಮಾಡ್ಕೋಬೇಕು ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ನುಣ್ಣಗೆ ಗ್ರೈಂಡ್ ಮಾಡ್ಕೋಬೇಕು ಇಲ್ಲಿ ನೋಡಿ ನಾನು ಈ ರೀತಿಯಾಗಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ ನಿಮ್ಮ ಹತ್ರ ಜ್ಯೂಸ್ ಇದ್ರೆ ಗ್ರೈಂಡ್ ಮಾಡ್ಕೊಳ್ಳಿ ನನ್ನ ಹತ್ರ ಇರಲಿಲ್ಲ ಹಾಗಾಗಿ ನಾನು ಮಿಕ್ಸಿಯಲ್ಲಿ ನುಣ್ಣಗೆ ಗ್ರೈಂಡ್ ಮಾಡ್ಕೊಂಡಿದ್ದೀನಿ ಇಲ್ಲಿ ನಾನು ಪಾತ್ರೆ ತೊಗೊಂಡಿದ್ದೀನಿ ಪಾತ್ರೆಗೆ ಗ್ರೈಂಡ್ ಮಾಡಿಟ್ಕೊಂಡಿರುವಂಥ ಜ್ಯೂಸು ಸೇರಿಸ್ಕೊಳ್ತಾ ಇದ್ದೀನಿ ಇದಕ್ಕೆ ನಾನು ಅರ್ಧ ಲೀಟರ್ ಆಗುವಷ್ಟು ನೀರು ಹಾಕೊಳ್ತಾ ಇದ್ದೀನಿ ಇಲ್ಲಿ ನಾನು ನಾಲ್ಕು ಜನಕ್ಕೆ ಆಗುವಷ್ಟು ಬೂಸ್ಟ್ ರೆಡಿ ಮಾಡ್ತಾ ಇದ್ದೀನಿ ಪ್ರತಿದಿನ ಬೆಳಿಗ್ಗೆ ಎದ್ದ ತಕ್ಷಣ ಈ ರೀತಿಯಾಗಿ ಬೂಸ್ಟ್ ರೆಡಿ ಮಾಡಿಕೊಂಡು ಕುಡಿಯೋದ್ರಿಂದ ತುಂಬಾ ಆಗಿ ಇರ್ತೇವೆ ನೋಡಿ ಫ್ರೆಂಡ್ಸ್ ನೆನಪಿನ ಶಕ್ತಿ ಕೂಡ ಹೆಚ್ಚಾಗುತ್ತೆ ಮಕ್ಕಳು ತುಂಬ ವೀಕ್ ಇದ್ದರೆ ನೆನಪಿನ ಶಕ್ತಿ ಕಡಿಮೆ ಇದ್ದರೆ ಅವರಿಗೆ ಅವಶ್ಯವಾಗಿ ಮಾಡಿ ಕುಡಿಸಬಹುದು ನೀರು ಹಾಕಿ ಮಿಕ್ಸ್ ಮಾಡಿಕೊಂಡಾದ ನಂತರ ಗ್ಯಾಸ್ ಆನ್ ಮಾಡಿ ಹತ್ತು ನಿಮಿಷ ನಾವು ಕುದಿಸ್ಬೇಕು ಇದಕ್ಕೆ ನಾನು ಮೂರು ಟೇಬಲ್ ಸ್ಪೂನ್ ಆಗುವಷ್ಟು ಸಕ್ಕರೆ ಕೂಡ ಸೇರಿಸ್ಕೊಂಡಿದ್ದೀನಿ ಯಾರಿಗೆಲ್ಲ ಸಕ್ಕರೆ ಬೇಡ ಅನ್ನೋರು ಹನಿ ಕೂಡ ಹಾಕಿ ಕುಡಿಬಹುದು ಅಂದರೆ ಶುಗರ್ ಪೇಷಂಟ್ ಇರ್ತಾರಲ್ಲ ಅವರಿಗೆ ಹನಿ ಅಥವಾ ಬೆಲ್ಲ ಸೇರಿಸಿ ಕೊಡಬಹುದು ನಾವು ಗ್ಯಾಸ್ ಆನ್ ಮಾಡಿ ಇಟ್ಟ ಮೇಲೆ ಮಧ್ಯೆ ಮಧ್ಯೆ ಮಿಕ್ಸ್ ಮಾಡ್ತಾ ರೆಡಿ ಮಾಡ್ಕೋಬೇಕು ಇವಾಗ ನಮಗೆ ಬೂಸ್ಟ್ ರೆಡಿ ಆಯಿತು ಇಲ್ಲಿ ನೋಡಿ ನಾನು ಗ್ಲಾಸ್ ತೊಗೊಂಡಿದ್ದೀನಿ ಗ್ಲಾಸ್ಗೆ ನಾನು ಕಾಲು ಕಪ್ ಆಗುವಷ್ಟು ಹಾಲು ಹಾಕ್ಕೊಂಡಿದ್ದೀನಿ ಅದಕ್ಕೆ ನಾನು ರೆಡಿ ಮಾಡಿ ಇಟ್ಕೊಂಡಿರುವಂಥ ಬೂಸ್ಟ್ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ಕಾಯಿಸಿರುವಂಥ ಹಾಲು ಸೇರಿಸ್ಕೋಬೇಕು ಹಾಲು ಬಿಸಿ ಇರಬೇಕು ಆವಾಗ ನಾವು ಸೇರಿಸ್ಕೊಂಡು ಈ ರೀತಿಯಾಗಿ ನಾವು ಮಿಕ್ಸ್ ಮಾಡಿಕೊಂಡು ಕುಡಿಬೇಕು ನೋಡಿ ಫ್ರೆಂಡ್ಸ್ ಮಹಿಳೆಯರಾಗಲಿ ಪುರುಷರಾಗಲಿ ಹೌಸ್ ವೈಫ್ ಆಗಲಿ ವರ್ಕಿಂಗ್ ವುಮೆನ್ಸ್ ಆಗಲಿ ಮಕ್ಕಳಾಗಲಿ ಕಾಲೇಜ್ ಸ್ಟೂಡೆಂಟ್ ಆಗಲಿ ಈ ರೀತಿಯಾಗಿ ಪ್ರತಿದಿನ ಎನರ್ಜಿ ಬೂಸ್ಟ್ ಮನೆಯಲ್ಲೇ ಮಾಡಿಕೊಂಡು ಕುಡಿಯೋದ್ರಿಂದ ತುಂಬಾ ಎನರ್ಜಿಟಿಕ್ಕಾಗಿ ಇರಬಹುದು ದಿನ ಪೂರ್ತಿ ಆಕ್ಟಿವ್ ಆಗಿ ಇರಬಹುದು ಯಂಗ್ ಆ್ಯಂಡ್ ಆಗಿ ಇರಲು ಈ ರೀತಿಯಾಗಿ ಎನರ್ಜಿ ಬೂಸ್ಟ್ ಮನೆಯಲ್ಲೇ ರೆಡಿ ಮಾಡಿಕೊಂಡು ಕುಡೀರಿ ಯಾವ ರೀತಿ ಆಗುತ್ತೆ ಅಂತ ಕಮೆಂಟ್ ಹಾಕಿ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು